ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಭಾರತದಲ್ಲಿ ಆಲ್ಮೋಸ್ಟ್ ಎಲ್ಲವನ್ನು ಸಹ ಬಂಡವಾಳಶಾಹಿಗಳಿಗೆ ಕೊಟ್ಟಾಗಿದೆ. ಬಂದರು, ವಿಮಾನ, ಮಣ್ಣು, ಮಸಿ, ತೈಲ ಎಲ್ಲವನ್ನೂ ಕೊಟ್ಟಾಗಿದೆ. ಆಲ್ಮೋಸ್ಟ್ ಟೆಲಿಕಾಂ ಕಂಪನಿಯನ್ನು ಕೂಡ ಮುಳುಗಿಸಿದ್ದಾಗಿದೆ. ವಿಮಾನ ಟಾಟಾಗೋಯ್ತು, ಬಂದರುಗಳು ಮತ್ತು ಏರ್ಪೋರ್ಟ್ಗಳು ಅದಾನಿಗೋಯ್ತು, ಆಯಿಲ್ ಏನಿತ್ತು ಅದು ಅಂಬಾನಿಗೋಯ್ತು. ಹೀಗೆ ಎಲ್ಲ ಹಂಚಿಬಿಟ್ಟಿದ್ದಾರೆ. ಹಂಚಿಬಿಟ್ಟು ಉಳ್ಕೊಂಡಿರುವಂತಹದ್ದು ನಾವು ಮನುಷ್ಯರು ಮತ್ತು ಒಂದಷ್ಟು ಪ್ರಾಣಿಗಳು. ಆದರೆ ಈಗ ಪ್ರಾಣಿಗಳಿಗೂ ಸಹ ಕುತ್ತು ಬಂದಿದೆ. ಯಾಕೆಂದರೆ ದೆಹಲಿಯ ಝೂ ಇದೆಯಲ್ಲ, ಆ ಝೂವನ್ನು ಅಂಬಾನಿಯ ಮಗ ಅನಂತ್ ಅಂಬಾನಿಗೆ ಕೊಟ್ಟು ಬಿಡಬೇಕು ಅನ್ನುವಂತಹ ಸಂಚು ನಡೀತಾ ಇದೆ ಅನ್ನುವ ಸೂಚನೆಗಳು ಸಿಗ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಒಂದಷ್ಟು ಪ್ರಕ್ರಿಯೆಗಳು ಸಹ ನಡೀತಾ ಇದ್ದಾವೆ. ಸೊ ಏನಿದು ಸಂಚು? ಈ vantara ಅನ್ನುವಂತಹ ಒಂದು ಝೂ ಆಲ್ರೆಡಿ ಹೊಂದಿರುವಂತಹ ಅಂಬಾನಿಯ ಮಗ ಏನು ಸ್ಕೆಚ್ ಹಾಕೊಂಡಿರ್ಬೋದು? ಮತ್ತು ನೀವು ಅಂಬಾನಿಯ ಮಗ ಆದರೆ ಈ ದೇಶದ ಪ್ರಾಣಿ ಪಕ್ಷಿಗಳನ್ನು ಸಹ ಈಸಿಯಾಗಿ ನಿಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬಹುದಾ? ನೋಡೋಣ, ಏನೋ ಒಂದಷ್ಟು ಮಾಹಿತಿ ಬಂದಿದೆ. ನಿಮಗೆ ಗೊತ್ತಿರೋ ಹಾಗೆ ದೆಹಲಿಯಲ್ಲಿ ನ್ಯಾಷನಲ್ ಜಿಯೋಲಾಜಿಕಲ್ ಪಾರ್ಕ್ ಇದೆ. ಅದು 1959ರಲ್ಲಿ ಸ್ಥಾಪನೆಯಾದಂತಹ ತುಂಬ ಹಳೆಯದಾದಂತಹ ಪಾರ್ಕು. 65 ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ಆ ಪಾರ್ಕಿಗೆ ಮೊನ್ನೆ ಅದರ ಡೈರೆಕ್ಟರ್ ಆಗಿರುವಂಥವ್ರಿಗೆ, ಅದರ ಡೈರೆಕ್ಟರ್ ಸಂಜೀವ್ ಕುಮಾರ್ ಅನ್ನೋರಿಗೆ ಒಂದು ಪತ್ರ ಬರುತ್ತೆ. ಆ ಪತ್ರವನ್ನು ಅನಂತ್ ಅಂಬಾನಿಯ vantara ಅನ್ನುವಂಥದ್ದು ಇದೆಯಲ್ಲ ಝೂ, ಅದು ಝೂ ಹೆಸರು, ಅದನ್ನು ನಿರ್ವಹಣೆ ಮಾಡುವಂತಹ ಸಂಸ್ಥೆ ಅದು Green Geological Rescue and Rehabilitation Centre ಅಂತ. Green Geological Rescue and Rehabilitation Centre ಅನ್ನುವಂಥದ್ದು ಆ ಸಂಸ್ಥೆಯ ಹೆಸರು. vantara ಅನ್ನುವಂಥದ್ದು ಅವರು ಆ ಝೂಗಿಟ್ಟಿರುವಂತಹ ಹೆಸರು. ಆ ಝೂ ನಿಮಗೆ ಗೊತ್ತಿರೋ ಹಾಗೆ ಜಾಮ್ನಗರ್ ಗುಜರಾತ್ನಲ್ಲಿದೆ. ಅಲ್ಲಿಗೆ ಮೋದಿಯವರು ಸಹ ಹೋಗಿ ಫುಲ್ಲು ಫೋಟೋಶೂಟ್ ಮಾಡಿ ಅದರ ಪ್ರಮೋಷನ್ ಮಾಡಿ ಬಂದಿದ್ದರು. ನಿಮಗೆ ನೋಡಿರ್ತೀರಿ, ಸಿಂಹದ ಜೊತೆಯಲ್ಲೆಲ್ಲ ಕೂತ್ಕೊಂಡು, ಆ ಹುಲಿಯ ಜೊತೆಯಲ್ಲೆಲ್ಲ ಓಡಾಡಿಕೊಂಡು ಮಿಸ್ಟರ್ ಮೋದಿಯವರು ಅಂಬಾನಿ ಕುಟುಂಬಕ್ಕೆ ಏನೆಲ್ಲ ಮಾಡಿಕೊಡ್ಬೋದೋ ಆ ಝೂವನ್ನು ಪ್ರಚಾರ ಮಾಡೋದಕ್ಕೆ ಎಲ್ಲ ಮಾಡಿಕೊಟ್ಟಿದ್ರು. ಅದೇ ರೀತಿ ಅನಂತ್ ಅಂಬಾನಿಯು ಸಹ ಪಕ್ಕಾ ನಾಟಕ ಮಾಡಿಕೊಂಡು ಕೋಳಿಗಳನ್ನು ರಕ್ಷಣೆ ಮಾಡೋದಂತೆ ಸಾಗಿಸ್ತಾ ಇದ್ದಂತಹ ಅಂಗಡಿಗೆ ಸಾಗಿಸ್ತಾ ಇದ್ದ ಫಾರಂ ಕೋಳಿಗಳನ್ನು ರಕ್ಷಣೆ ಮಾಡೋದನ್ನು ದೊಡ್ಡ ಸುದ್ದಿ ಮಾಡಿ ಇಡೀ ದೇಶದಲ್ಲಿ ಮಾಡಿದರು. ಯಾಕೆಂದರೆ ರಿಲಯನ್ಸ್ ಕೈಯಲ್ಲಿ 26-27 ನ್ಯಾಷನಲ್ ನ್ಯೂಸ್ ಚಾನೆಲ್ಗಳಿದ್ದಾವೆ. ಹಾಗಾಗಿ ಇಂಥ ಸುದ್ದಿಗಳೆಲ್ಲ ಆರಾಮಾಗಿ ಆಗ್ಬಿಡ್ತವೆ. ಆ ಕೋಳಿಗಳನ್ನು ತಗೊಂಡೋಗಿ ಅವನೇನು 10 ದಿನದ ಮೇಲೆ ಸಾಕೋಕ್ಕಾಗುತ್ತಾ? ಒಂದು ತಿಂಗಳ ಮೇಲೆ ಬದುಕಿರ್ತಾವೆ ಅವು ಫಾರಂ ಕೋಳಿಗಳು. ಮತ್ತು ಇವನದೇ ಝೂ ಇದೆಯಲ್ಲ, ಈತ ಅದಕ್ಕೇನು ಊಟ ಹಾಕೋದು? ಹುಲಿ, ಸಿಂಹ, ಚಿರತೆ ಎಲ್ಲ ಇಟ್ಕೊಂಡಿದ್ದಾನಲ್ಲ, ಅದಕ್ಕೇನು ಊಟ ಹಾಕೋದು? ನಾನ್ ವೆಜ್ ತಾನೇ, ಬೀಫು ಹಾಕಬೇಕು ತಾನೇ. ಮತ್ತು ಕೋಳಿಗಳ ರಕ್ಷಣೆ ಅಂದರೆ ಏನರ್ಥ? Utter nonsense. ಆದರೂ ನಮ್ಮ ಜನ ಓ ಅಂದ್ಬಿಡ್ತಾರೆ. ಯಾಕೆ? ಮೋದಿನೇ ಹೋಗಿ ಆ ಝೂನ ಪ್ರಮೋಷನ್ ಮಾಡಿ ಬಂದ ಮೇಲೆ ಈ ತಿಕ್ಕಲು ಭಕ್ತರು ಆ ಗುಂಗಲ್ಲೇ ಇರ್ತಾರೆ, ಅದನ್ನೇ ಎತ್ತಿ ಏನೋ ದೊಡ್ಡದಾಗಿ ಇದು ಮಾಡ್ತಿರ್ತಾರೆ. ಅಂಬಾನಿ ಕುಟುಂಬ ಬೇರೆ ಮಾಡಲೇಬೇಕಲ್ಲ, ಮಾಡ್ತಿದ್ದಾರೆ. ಸೊ ಆ ಒಂದು ಪತ್ರ ಬರುತ್ತೆ, ಯಾವುದು ದೆಹಲಿಯಲ್ಲಿರುವಂತಹ ಝೂ, ನ್ಯಾಷನಲ್ ಜಿಯೋಲಾಜಿಕಲ್ ಪಾರ್ಕ್ ಡೆಲ್ಲಿಗೆ, ಅದರ CEO ಏನಿದ್ರಲ್ಲ, ಅದರದ್ದು ಡೈರೆಕ್ಟರ್ ಏನಿದ್ರಲ್ಲ ಸಂಜೀವ್ ಕುಮಾರ್ ಅಂತ, ಅವರಿಗೆ ಪತ್ರ ಬರುತ್ತೆ. ಎಲ್ಲಿಂದ ಬರುತ್ತೆ ಅಂದರೆ ಈ vantara ಅನ್ನುವಂತಹ ಝೂವನ್ನು ಹೊಂದಿರುವ Green Geological Rescue and Rehabilitation Centre, Anant ಅಂಬಾನಿಯ ಸಂಸ್ಥೆ, ಅಲ್ಲಿಂದ ಪತ್ರ ಬರುತ್ತೆ. ಏನು, 7 ಸದಸ್ಯರ ಸಣ್ಣ ತಂಡ ಒಂದು ಬಂದು ನಿಮ್ಮ ಝೂನ ಸರ್ವೆ ಮಾಡುತ್ತೆ. ಯಾವತ್ತು? ಮೇ 31ನೇ ತಾರೀಕು ಮತ್ತು ಜೂನ್ 1ನೇ ತಾರೀಕು ಅಂತ ಪತ್ರ ಬರುತ್ತೆ. ಅದಾದ ನಂತರ ಆ ಸರ್ವೆ ಆಗಿದೆಯಾ ಇಲ್ಲ ಅನ್ನೋದಕ್ಕೆ ಮಾಹಿತಿ ಬರ್ತಿಲ್ಲ. ಆ ಪತ್ರವನ್ನ ಪಂಕಜ್ ತ್ರಿವೇದಿ ಅನ್ನುವಂಥವರು ಲೀಕ್ ಮಾಡಿದ್ದಾರೆ. ಅವರೊಬ್ಬರು ಪರಿಸರವಾದಿ ಹೋರಾಟಗಾರರು, ಅವರು ಈ ಪತ್ರವನ್ನ ಲೀಕ್ ಮಾಡಿದ್ದಾರೆ. ಇಂತಹದ್ದೊಂದು ಸಂಚು ನಡೀತಾ ಇದೆ ಅನ್ನುವಂತಹದ್ದನ್ನ ಜಗತ್ತಿಗೆ ಹೇಳಿದ್ದಾರೆ. ಆ ಪತ್ರವನ್ನು ಮತ್ತು ಒಂದು ಟ್ವೀಟನ್ನು ಮಾಡಿದ್ದಾರೆ. ಆ ಟ್ವೀಟ್ ಜೊತೆಯಲ್ಲಿ ಎಕ್ಸ್ ಖಾತೆಯಲ್ಲಿ ಅವರು ಬರಹದ ಜೊತೆಯಲ್ಲಿ ಆ ಪತ್ರವನ್ನು ಹಾಕಿದ್ದಾರೆ. ಅಂಬಾನಿ ನಡೆಸುವಂತಹ ಒಂದು ಝೂ ಅವರು ಗೌರ್ಮೆಂಟ್ ನಡೆಸುವಂಥ ಝೂಗೆ ಬಂದು ಏನು ಮಾಡಬೇಕು, ಸರ್ವೆ ಏನು ಮಾಡೋದು, 2 ಡೇಸ್ ಅದೂ. ಸೊ ಇಲ್ಲಿಗೆ ಒಂದಷ್ಟು ಬರುತ್ತೆ. ಹಾಗಾದರೆ ಆ ಝೂನಲ್ಲಿ ಏನೇನಿದೆ? ಯಾವ ಝೂ? ಸರ್ಕಾರದ ಝೂ, ದೆಹಲಿ ಝೂ. ಅಲ್ಲಿ ಸುಮಾರು 1350 ಪ್ರಾಣಿಗಳಿದ್ದಾವೆ, 250 ಪ್ರಜಾತಿಯವು, 250 ವಿಧ ವಿಧವಾದಂತಹ ಸುಮಾರು 1350ಕ್ಕಿಂತ ಹೆಚ್ಚು ಪ್ರಾಣಿಗಳಿದ್ದಾವೆ. ಆ ಎಲ್ಲವನ್ನು ಕಬಳಿಸ್ಬೇಕು, ಅಲ್ಲೊಂದು vantara ಮಾಡಬೇಕು. ಆ ದೆಹಲಿಯ ಝೂವನ್ನು ಪ್ರೈವೇಟೈಸೇಷನ್ ಮಾಡಿ vantara ಅವರಿಗೆ ಕೊಟ್ಟು ಬಿಡಬೇಕು, ಅನಂತ್ ಅಂಬಾನಿಗೆ ಕೊಟ್ಟು ಬಿಡಬೇಕು ಅನ್ನುವ ಸಂಚು ನಡೀತಾ ಇದೆ ಅಂತ ಪಂಕಜ್ ಚತುರ್ವೇದಿ ಈಗ ಆರೋಪ ಮಾಡ್ತಿದ್ದಾರೆ, ಅವರಿಗೆ ಬಂದಿರುವಂತಹ ಮಾಹಿತಿಯ ಆಧಾರದ ಮೇಲೆ. ಸೊ ಅದಾಗಿಯೇ ಅವರು ಇದನ್ನು ಇಡೀ ಜಗತ್ತಿಗೆ ಹೇಳಿದರೆ ಇಂಥದ್ದೆಲ್ಲ ನಡೀತಾ ಇದೆ ಅಂತ. ಇದರ ನಡುವೆ ಒಂದು RTI ಹಾಕ್ತಾರಲ್ಲ ನಮ್ಮ ಜನ, RTI ಹಾಕಿದ್ದಾರೆ vantara zoo ಬಗ್ಗೆ. ಏನು ಅಂದರೆ, ಈ ವನ್ಯಜೀವಿಗಳು ಸತ್ತೋದ್ರೆ ಅವುಗಳನ್ನು ಮಣ್ಣು ಮಾಡೋಕ್ಕೆ ಅಥವಾ ಸುಟ್ಟು ಹಾಕೋದಕ್ಕೆ ಕೆಲವು ರೀತಿಯಾದ ಕ್ರಮಗಳಿದ್ದಾವೆ, ಸಾಕಷ್ಟು ಕಾನೂನಿದೆ. ಆ ಕಾನೂನುಗಳು ಕ್ರಮಗಳಲ್ಲಿ ಯಾವ ಕ್ರಮವನ್ನು, ಯಾವ ವಿಧಾನವನ್ನು vantara ಅಂದರೆ ಅನಂತ ಅಂಬಾನಿಯ ವಂತಾರದಲ್ಲಿ ಪಾಲಿಸಲಾಗ್ತಿದೆ, ಅಲ್ಲಿನ ಯಾವುದಾದ್ರು ಪ್ರಾಣಿ ಪಕ್ಷಿ ಸತ್ತು ಹೋದರೆ ಯಾವ ರೀತಿ ಅವುಗಳನ್ನ ಡಿಸ್ಪೋಸ್ ಮಾಡ್ತಿದ್ದಾರೆ ಅನ್ನುವ ಪ್ರಶ್ನೆಯನ್ನ ಝೂ ಅಥಾರಿಟಿ ಆಫ್ ಇಂಡಿಯಾಗೆ ಒಂದಷ್ಟು ಪರಿಸರವಾದಿಗಳು ಕೇಳಿದ್ರೆ ಝೂ ಅಥಾರಿಟಿ ಆಫ್ ಇಂಡಿಯಾಯಿಂದ ಉತ್ತರ ಬಂದಿದೆ. ಏನು ಉತ್ತರ ಬಂದಿದೆ ಗೊತ್ತಾ? vantara ಅನ್ನುವಂಥದ್ದು ಝೂನೇ ಇಲ್ಲ, ಆ ಥರದ್ದೊಂದು ಅಸ್ತಿತ್ವದಲ್ಲೇ ಇಲ್ಲ. ಹಾಗಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಉತ್ತರ ಬಂದಿದೆ. ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಉತ್ತರ ಬಂದಿದೆ. ಹಾಗಾದರೆ ಈ ವಂತಾರ ಏನು? ಮೋದಿಯವರೇ ಹೋಗಿದ್ರಲ್ಲ, ದೇಶದ ಪ್ರಧಾನಮಂತ್ರಿಗಳೇ ಹೋಗಿ ಫೋಟೋಶೂಟ್ ಮಾಡ್ಕೊಂಡು ಬಂದ್ರಲ್ಲ, ಪ್ರಚಾರ ಮಾಡಿಬಿಟ್ಟು ಬಂದ್ರಲ್ಲ. ಆದರೆ ಝೂ ಅಥಾರಿಟಿ ಅವರಿಗೆ ಗೊತ್ತೇ ಇಲ್ವಾ? ಅಲ್ಲಿ ರಿಜಿಸ್ಟರ್ ಆಗಿಲ್ವಾ? ಅದನ್ನು ರಿಜಿಸ್ಟರ್ ಆಗಿದ್ದರೂ ಸಹ ಅದ್ರ ಬಗ್ಗೆ ಏನೇ ಪ್ರಶ್ನೆ ಬಂದರೆ ಉತ್ತರಿಸಬೇಡಿ ಅನ್ನುವಂಥ ಒತ್ತಡ ಇದೆಯಾ? ಎಲ್ಲವೂ ಬಂಡವಾಳಶಾಹಿಗಳು ನೀವು ಅಂದರೆ ಮೋದಿ ಅಂತವರ ಆಡಳಿತದಲ್ಲಿ ಕ್ಯಾಪಿಟಲಿಸ್ಟ್ ಮನಸ್ಥಿತಿಯಲ್ಲಿ ಬೇರೆ ದೇಶಗಳ ಸಮಸ್ಯೆ ಏನು ಅಂದರೆ ಅಲ್ಲಿ ಕ್ಯಾಪಿಟಲಿಸ್ಟ್ಗಳಾಗಿರ್ತಾರೆ, ಬಂಡವಾಳಶಾಹಿಗಳ ಪರವಾಗಿ ಅಧಿಕಾರದಲ್ಲಿರೋರು ಇರ್ತಾರೆ. ನಮ್ಮ ದೇಶದಲ್ಲಿ ಹಾಗಲ್ಲ, ಒಂದಕ್ಕೆ 3-4 ಕತ್ತಿಗಳ ಮೇಲೆ ನಾವು ನಡಿಬೇಕು. ಒಂದು ಕಡೆ ಕ್ಯಾಪಿಟಲಿಸ್ಟ್ ಬಂಡವಾಳಶಾಹಿಗಳ ಗುಲಾಮಗಿರಿ ಮಾಡಿಕೊಂಡು ಅವ್ರು ಕೇಳಿದ್ದೆಲ್ಲ ಕೊಡೋದು, ಅವ್ರು ಹೇಳ್ದಂಗೆ ಮಾಡೋದು. ಇನ್ನೊಂದು ಕಡೆ ಧರ್ಮದ ಹೆಸರಿನಲ್ಲಿ ಧರ್ಮದ್ವೇಷ ಬಿತ್ಕೊಂಡು ಇಡೀ ದೇಶದಲ್ಲಿ ದಂಗೆಗಳು ಮಾಡಿಸೋದು, ಗಲಭೆಗಳು ಮಾಡಿಸೋದು, ಮನುಷ್ಯ ಮನುಷ್ಯರ ನಡುವೆ ದ್ವೇಷ ಬಿತ್ತೋದು. ಇನ್ನೊಂದು ಕಡೆ ಸ್ವಲ್ಪ ಈ ಕಡೆಗೆ ಬಂದು ಜಾತಿಯ ಹೆಸರಿನಲ್ಲಿ ಏನೆಲ್ಲ ಮಾಡ್ಬೋದು, ಏನೆಲ್ಲ ಹೊಲಸು ಮಾಡ್ಬೋದು, ಆ ಎಲ್ಲ ಹೊಲಸುಗಳನ್ನು ಮಾಡೋದು. ಅದರ ಆಧಾರದ ಮೇಲೆ ಸರಿ ಹಾಳಾಗೋಗ್ಲಿ, ಇದು ಮೂರನ್ನು ಹೇಗಾದರೂ ನಿಭಾಯಿಸೋಣ ಅನ್ನೋಷ್ಟೊತ್ತಿಗೆ ಹಣದ ಆಧಾರದ ಮೇಲೆ, ಆರ್ಥಿಕ ಸ್ಥಿತಿಗತಿಯ ಮೇಲೆ ನಿಮ್ಮ ಮೇಲೆ ಭೇದ ಭಾವ ಆಗೋದು, ದೌರ್ಜನ್ಯ ಆಗೋದು, ಏನೋ ಒಂದು ನಡೆಯುತ್ತೆ. ಇಷ್ಟರ ನಡುವೆ ನಾವು ಭಾರತೀಯರಾಗಿ ಈ ದೇಶದಲ್ಲಿ ಬದುಕಿರಬೇಕು. ಝೂ ಅಥಾರಿಟಿ ಆಫ್ ಇಂಡಿಯಾ ಹೇಳುತ್ತೆ ವಂತಾರ ಅನ್ನುವಂತಹ ಝೂನೇ ಇಲ್ಲವೇ ಇಲ್ಲ. ಆ ಕಡೆ ಪ್ರಧಾನಮಂತ್ರಿಗಳು ವಂತಾರ ಝೂಗೆ ಹೋಗಿ ಪೂರ್ತಿ ಫೋಟೋ ಶೂಟ್ ಮಾಡಿಕೊಂಡು, ವಿಡಿಯೋ ಶೂಟ್ ಮಾಡಿಕೊಂಡು, ಮಾಡ್ಲಿಂಗ್ ಮಾಡಿ ಬಂದಿರ್ತಾರೆ. ಏನು ವಿಚಿತ್ರವಾದ ದೇಶ, ಏನು ವಿಚಿತ್ರವಾದಂತಹ ಸನ್ನಿವೇಶ. ಯಾರಿಗೆ ಹೇಳ್ಕೊಳ್ಳೋದು ನಾವು? ಕರ್ಮ ಅನ್ಕೊಂಡು ಸುಮ್ಮನಿರ್ಬೇಕಾ? ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ದೆಹಲಿಯ ಝೂ ಏನಿದೆ, ಸರ್ಕಾರದ ಝೂ, ಅದನ್ನು ಕಬಳಿಸ್ಬೇಕು ಅಂತ ಅಂಬಾನಿಯ ಮಗ ಅನಂತ್ ಅಂಬಾನಿ ಸ್ಕೆಚ್ ಹಾಕಿರೋದಂತೂ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಿದೆ. ಆ ಸರ್ವೆಗಳನ್ನು ಸಹ ಮುಗಿಸ್ಕೊಂಡಿರ್ತಾರೆ. ಆ ಪತ್ರ ಸಿಕ್ಕಿದೆ ಅಂದಮೇಲೆ ಸರ್ವೆ ಆಗಿರುತ್ತೆ. ಅಂಬಾನಿ ಕಡೆಯಿಂದ ಪತ್ರ ಹೋದ್ಮೇಲೆ ಸರ್ವೆ ಆಗದೆ ಇರುತ್ತೆ, ಆಗಿರುತ್ತೆ. ಏನೋ ಒಂದು ಡೀಲ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಮೇ ಬಿ ಆ ಝೂನ ಕೆಳಗಡೆ ಬ್ರ್ಯಾಕೆಟಲ್ಲಿ ಬಂದ್ಬಿಡುತ್ತೆ ವಂತಾರಾದ ಬ್ರ್ಯಾಂಚ್ ಇದು ಅಂತ ಅಷ್ಟೇ. ಪ್ರಾಣಿ ಪಕ್ಷಿಗಳನ್ನು ಸಹ ಬಂಡವಾಳಶಾಹಿಗಳು ಕೊಟ್ಬಿಡೋದು. ಇನ್ನು ಉಳಿಯೋದು ಕೊನೆಯಲ್ಲಿ ನಾವು ಮಾತ್ರ. ನಮ್ಮನ್ನು ಯಾವತ್ತು ಯಾರಿಗೆ ಮಾರ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡೋಣ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.